ಪಹಲ್ಗಾಮ್ನ ಉಗ್ರರ ದಾಳಿಯ ವಿರುದ್ಧ ನಡೆದ ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಯಶಸ್ವಿ ಹಿನ್ನೆಲೆಯಲ್ಲಿ ಕೊಪ್ಪಳ ನಗರದಲ್ಲಿ ವಿವಿಧ ಸಂಘಟನೆಗಳಿಂದ ತಿರಂಗ ಯಾತ್ರೆ ಹಮ್ಮಿಕೊಳ್ಳಲಾಗಿತ್ತು. ನಗರದ ಮಗ್ಗಿ ಬಸವೇಶ್ವರ ದೇವಸ್ಥಾನದಿಂದ ಪ್ರಾರಂಭವಾದ ಯಾತ್ರೆಯಲ್ಲಿ ವಿದ್ಯಾರ್ಥಿಗಳು, ವಕೀಲರು, ಮಾಜಿ ಸೈನಿಕರು ಸೇರಿದಂತೆ ನೂರಾರು ಮಂದಿ ಭಾಗವಹಿಸಿ ದೇಶದ ಸೇನಾಪಡೆಗಳಿಗೆ ಜೈಕಾರ ಹಾಕಿದರು.
ಈ ನಮ್ಮ ದೇಶದ
ಈ ವೇಳೆ ಯಲಬುರ್ಗಾದ ಮಂಡಳ ಬಿಜೆಪಿ ಅಧ್ಯಕ್ಷ ಮಾರುತಿ ಗಳವಾರ, ಭಾರತದ ಮಹಿಳೆಯ ಸಿಂಧೂರ ಮುಟ್ಟಿದರೆ ಯಾವ ರೀತಿಯ ಶಿಕ್ಷೆ ಆಗಲಿದೆ ಎಂಬುದನ್ನು ಆಪರೇಷನ್ ಸಿಂಧೂರದ ಮೂಲಕ ಭಯೋತ್ಪಾದಕರಿಗೆ ತೋರಿಸಿದ್ದೇವೆ ಎಂದರು.
ಇಬ್ಬರು ನಮ್ಮ ಭಾರತೀಯ ನಾರಿಯರ ಸೈನಿಕರು ಅವರಿಗೆ ಪಾಕಿಸ್ತಾನಕ್ಕ ಒಂದು ಉಗ್ರ ತಾಣಗಳನ್ನ ಮಟ್ಟ ಹಾಕಿ ಅವರಿಗೆ ಈ ಭಾರತದ ಸೈನಿಕರ ಶಕ್ತಿ ಏನನ್ನೋದು ತೋರಿಸ್ಕೊಟ್ರ.
ಮಾಜಿ ಸೈನಿಕ ಸಂಗಪ್ಪ ಗೊಂದಿ, ಆಪರೇಷನ್ ಸಿಂಧೂರದ ಮೂಲಕ ಭಾರತದ ದೇಶದ ಶಕ್ತಿಯನ್ನು ಇಡೀ ಜಗತ್ತೇ ತಿಳಿಯುವಂತೆ ಮಾಡಲಾಗಿದೆ ಎಂದು ಹೇಳಿದರು.
ಸ್ವಲ್ಪ ಬಹಳ ಯೋಚನೆ ಮಾಡ್ಬೇಕಾಗುತ್ತೆ. ಆತರ ಒಂದು ಈ ಒಂದು ಆಪರೇಷನ್ ಸಿಂಧೂರ ಯಶಸ್ವಿಯಾಗಿ ಇಡೀ ಜಗತ್ತಿಗೆ ಮಾಡಿ ತೋರಿಸಿದ್ವಿ.
ವಿವಿಧ ಸಂಘ ಸಂಸ್ಥೆಗಳು ಹಾಗೂ
ಕರವೇ ತಾಲೂಕು ಅಧ್ಯಕ್ಷ ಶಿವಕುಮಾರ್, ಪಹಲ್ಗಾಮ್ ಘಟನೆಗೆ ಪ್ರತಿಯಾಗಿ ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ನಡೆಸಲಾಯಿತು. ಸೇನಾಪಡೆಗಳು ಯಶಸ್ವಿಯಾಗಿ ಉಗ್ರರ ನೆಲೆಗಳನ್ನು ನಾಶಪಡಿಸಿದ ಹಿನ್ನೆಲೆಯಲ್ಲಿ ತಿರಂಗ ಯಾತ್ರೆಯ ಮೂಲಕ ಸೈನಿಕರಿಗೆ ಕೃತಜ್ಞತೆ ಸಲ್ಲಿಸಲಾಗುತ್ತಿದೆ ಎಂದರು.
ಯಶಸ್ವಿಗೊಳಿಸಿ ಇವತ್ತು ನಮ್ಮ ಭಾರತ ಸೈನಿಕರಿಗೆ ನಾವೊಂದು ಸೆಲ್ಯೂಟ್ ಹೊಡಿತಾ ಅವರಿಗೆ ಒಂದು ನಮ್ಮ ಕೃತಜ್ಞತೆಗಳನ್ನು ಸಲ್ಲಿಸ್ತೇವೆ.
ಸ್ಥಳೀಯ ನಿವಾಸಿ ಶಿವಲೀಲಾ, ಪಹಲ್ಗಾಮ್ನಲ್ಲಿ ಉಗ್ರರು ದೇಶದ ಸಾರ್ವಭೌಮತ್ವವನ್ನು ಪ್ರಶ್ನಿಸಿದ್ದರು. ಪ್ರತಿಯಾಗಿ ಆಪರೇಷನ್ ಸಿಂಧೂರ್ ಮೂಲಕ ಪಾಕಿಸ್ತಾನದಲ್ಲಿನ ಭಯೋತ್ಪಾದಕ ತಾಣಗಳನ್ನು ನಾಶ ಮಾಡಿದ ಹಿನ್ನೆಲೆಯಲ್ಲಿ ತಿರಂಗ ಯಾತ್ರೆ ಹಮ್ಮಿಕೊಂಡಿರುವುದು ಶ್ಲಾಘನೀಯ ಸಂಗತಿ ಎಂದು ಹೇಳಿದರು.
ಸಿಂಧೂರಕ್ಕೆ ವನ್ನ ನಾವು ತಿರಂಗ ಯಾತ್ರೆ ಮೂಲಕ ಇಡೀ ರಾಜ್ಯದಲ್ಲಿಯೇ ಭಾಜಪ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ.